ಒಂದು ಕಡೆ ಸಿದ್ದರಾಮಯ್ಯ ಅವ್ರಿಗೆ ಬುಡ ಬಲೆ ಜೋರಾಗಿ ಸುತ್ತಕೊಳ್ಳುವಂತೆ ಕಾಣಿಸ್ತಾ ಇದೆ. ಇದರ ನಡುವೆನೇ ಅದು ಸಾಲದು ಅಂತ ವಾಲ್ಮೀಕಿ ತಲೆಬಿಸಿ ಕೂಡ ಶುರುವಾಯಿತು. ಕೋರ್ಟ್ಗೆ ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತು ಪುಟಗಳ ಚಾರ್ಜ್ ಶೀಟನ್ನು ಸಲ್ಲಿಸಿದೆ ಇಡಿ ತಂಡ. ಇನ್ನೊಂದು ಮೂವತ್ತು ಶೀಟ್ ಹಾಕಿ ಹಾಕಿದ್ದಿದ್ರೆ ಐದು ಸಾವಿರ ಶೀಟ್ ಆಗ್ಬಿಡೋದು. ಚಾರ್ಜ್ ಶೀಟ್ನಲ್ಲಿ ಮಾಜಿ ಸಚಿವ ನಾಗೇಂದ್ರನೇ ಎ ಒನ್ ಅಂತ. ಯಾವ ಎಸ್ ಐ ಟಿ, ರಾಜ್ಯದ ಎಸ್ ಐ ಟಿ ನಾಗೇಂದ್ರನೇನು ಆರೋಪಿ ಮಾಡಿರಲಿಲ್ಲ, ಎಸ್ ಐ ಟಿ ನಾಗೇಂದ್ರನ ಆರೋಪಿ ಮಾಡಿರಲಿಲ್ಲ. ಆದರೆ ಇ ಡಿಗೆ ಹೋಯ್ತಲ್ಲ ಕೇಸು, ಇ ಡಿ ಏನು ಮಾಡಿದ್ರು, ಎ ಒನ್ನೇ ನಾಗೇಂದ್ರ ಅಂತ ಇ ಡಿ ಹೇಳ್ತಾ ಇರೋದು. ಎಲ್ಲದಕ್ಕೂ ನಾಗೇಂದ್ರನೇ ಮುಖ್ಯ ಮುಖ್ಯ ಕಾರಣ ಅಂತ. ballari ಚುನಾವಣೆಗೆ ವಾಲ್ಮೀಕಿ ನಿಗಮದ ಕಡೆಯಿಂದ ಇಪ್ಪತ್ತು ಕೋಟಿ ರೂಪಾಯಿ ಬಳಸಿರೋದಿಲ್ಲಿ. ನಾಗೇಂದ್ರ ಆಜ್ಞೆ ಪ್ರಕಾರ, ನಾಗೇಂದ್ರ ನಿರ್ದೇಶನದ ಪ್ರಕಾರ, ಆಣತಿಯ ಪ್ರಕಾರವೇ ನಿಗಮದ ಹಣ ತೆಗೆದುಕೊಂಡು ಹೋಗಿ ಇಲ್ಲಿ ಟ್ರಾನ್ಸ್ಫರ್ ಮಾಡಿಬಿಟ್ಟಿದ್ದಾರೆ. ಏನಕ್ಕೆ? ballari ಎಲೆಕ್ಷನ್ಗೆ ಬೇರೆ ಬೇರೆ ಬೂತ್ಗಳಿಗೆ ವಾಲ್ಮೀಕಿ ನಿಗಮದ ಹಣ ಇತ್ತಲ್ಲಪ್ಪ, ಈ ಹಣ ತಗೊಂಡು ಬೇರೆ ಬೇರೆ ಬೂತ್ಗಳನ್ನು ಮ್ಯಾನೇಜ್ ಮಾಡೋಕ್ಕೆ, ಚುನಾವಣಾ ಖರ್ಚುಗಳಿಗೆ ಹಣ ಕೊಡೋಕ್ಕೆ ವಾಲ್ಮೀಕಿ ನಿಗಮದ ಹಣವನ್ನು ಟ್ರಾನ್ಸ್ಫರ್ ಮಾಡಿಕೊಂಡು ಹಂಚಿಬಿಟ್ಟಿದ್ದಾರೆ ಇವರು. ಇ ಡಿ ಚಾರ್ಜ್ ಶೀಟ್ನಲ್ಲಿ ನಿಗಮದ ಅಧ್ಯಕ್ಷ ಬಸವರಾಜ್ ದದ್ದಲ್ ಹೆಸರಿಲ್ಲ. ಲಕಿಲಿ ಬಸವರಾಜ್ ದದ್ದಲ್ ಲಕ್ಕು ಇಲ್ಲಿ, ಅವ್ರಿಗೊಂದು ಲಕ್ಕು ಏನಂದರೆ ನಿಗಮಕ್ಕೆ ಅಧ್ಯಕ್ಷನೇ ಬಸವರಾಜ್ ದದ್ದಲ್ಲು, ಶಾಸಕರು ಕೂಡ ಹೌದವರು. ಆದರೆ ಇ ಡಿ ಚಾರ್ಜ್ ಶೀಟ್ ಹಾಕಿದ್ದೆಲ್ಲ ದದ್ದಲ್ ಹೆಸರನ್ನ ಬಿಟ್ಟುಬಿಟ್ಟಿದೆ, ಇಲ್ಲ ದದ್ದಲ್ ಪಾತ್ರ ಇಲ್ಲ ಅಂತ. ಆದರೆ ನಾಗೇಂದ್ರ ಪಾತ್ರವನ್ನು ಇ ಡಿ ಚಾರ್ಜ್ ಶೀಟ್ ಹೇಳ್ತಾ ಇದೆ. ಮೊನ್ನೆ ಎಸ್ ಐ ಟಿ ಚಾರ್ಜ್ ಶೀಟ್ನಲ್ಲಿ ನಾಗೇಂದ್ರ ಹೆಸರೇ ಇರಲಿಲ್ಲ. ಇ ಡಿ ನೋಡಿದ್ರೆ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ, ಅಕ್ರಮ ಸಾಗಾಟ ಎಲ್ಲ ಇತ್ತಲ್ಲಪ್ಪ, ಇದರಲ್ಲಿ ಪಾತ್ರನೇ ನಾಗೇಂದ್ರಂದು ಅಂತ ಹೇಳ್ತಾ ಇರೋದು. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಬಹುಕೋಟಿ ಹಗರಣದ ಪ್ರಮುಖ ರೂವಾರಿನೇ, ಕಿಂಗ್ ಪಿನ್ನೇ ನಾಗೇಂದ್ರ ಅಂತ. ballari ಲೋಕಸಭಾ ಚುನಾವಣೆಗೆ ಇಪ್ಪತ್ತು ಪಾಯಿಂಟ್ ಒಂದು ಒಂಬತ್ತು ಕೋಟಿ ನಿಗಮದ ಹಣವನ್ನು ಬಳಸ್ಕೊಂಡಿದ್ದಾರೆ ಇವರು. ಲೋಕಸಭಾ ಎಲೆಕ್ಷನ್ ಬಂತು ಅಂದರೆ ನಿಗಮದ ಹಣ ಬೇಕಿತ್ತೇನ್ರಿ ನಿಮಗೆ ಅಂತ ಜನ ಕೇಳ್ತಾರೆ. ಈಗ ಅನುದಾನ ದುರ್ಬಳಕೆ, ಸಾಕ್ಷಿ ನಾಶ, ಅಪರಾಧಿಕ ಒಳಸಂಚಿಗೆ ನಾಗೇಂದ್ರನೇ ಕಾರಣ. ಈ ಸಂಚು ಮಾಡಿದವರೇ ನಾಗೇಂದ್ರ ಅಂತ. ಹೈದರಾಬಾದ್ನ ಫಸ್ಟ್ ಫಿನಾನ್ಸ್ ಕ್ರೆಡಿಟ್ ಬ್ಯಾಂಕ್ನ ಎಂ ಡಿ ಸತ್ಯನಾರಾಯಣ ಎ ಟು ಇದರಲ್ಲಿ ಸತ್ಯನಾರಾಯಣ ಜೊತೆಗೆ ಎ ಒನ್ ನಾಗೇಂದ್ರ ನಿಕಟ ಸಂಪರ್ಕದಲ್ಲಿದ್ದಿದ್ದು ಹೌದು ಅಂತ ಚಾರ್ಜ್ ಶೀಟ್ ಹೇಳ್ತಾ ಇದೆ. ಇಪ್ಪತ್ತೆಂಟು ಜನ ಆರೋಪಿಗಳಿದ್ದಾರೆ, ಹದಿನೈದು ಮಂದಿ ಸಾಕ್ಷಿಗಳ ಹೇಳಿಕೆಯನ್ನು ದಾಖಲು ಮಾಡಿದ್ದಾರೆ. ಬೇರೆ ಬೇರೆ ಬ್ಯಾಂಕ್ಗಳಿಗೆ ನಿಗಮದ ಹಣ ವರ್ಗಾವಣೆ ಆಯಿತು. ಮೌಖಿಕವಾಗಿ ನಾಗೇಂದ್ರ ಕೆಲ ಮೀಟಿಂಗ್ಗಳಲ್ಲೂ ಕೂಡ ಭಾಗಿಯಾಗಿ ಈ ಥರ ಟ್ರಾನ್ಸ್ಫರ್ ಮಾಡಿ ಅಂತ ಹೇಳಿದ್ರು ಅಂತ ಕೂಡ ಇ ಡಿ ಚಾರ್ಜ್ ಶೀಟ್ ಹೇಳ್ತಾ ಇದೆ. ಹೈದರಾಬಾದ್ ಮೂಲಕ ಬಳ್ಳಾರಿಗೆ ಹಣ ಸಾಗಾಟ ಆಗಿರೋದು, ಹೈದರಾಬಾದ್ಗೆ ಹಣ ಹೋಗಿ ಅಲ್ಲಿಂದ ಬಳ್ಳಾರಿಗೆ ಬಂದಿರೋದು. ಬೂತ್ ಮಟ್ಟದಲ್ಲಿ ಇಪ್ಪತ್ತು ಪಾಯಿಂಟ್ ಒಂದು ಒಂಬತ್ತು ಕೋಟಿ, ಒಂದು ಇಪ್ಪತ್ತು ಲಕ್ಷ, ಇಪ್ಪತ್ತು ಕೋಟಿ ಹತ್ತೊಂಬತ್ತು ಲಕ್ಷ ಅಂತ ಅಂದ್ಕೊಳ್ಳಿ, ಅಷ್ಟು ಹಣವನ್ನು ಮತದಾರರಿಗೆ ಹಂಚಿಕೆ ಮಾಡಿದ್ರು. ಎಂಟನೇ ಆರೋಪಿ ಅಭಿಷೇಕ್ ಗೌಡ ಮೊಬೈಲ್ ಪರಿಶೀಲನೆಯಲ್ಲಿ ಹಣ ಹಂಚಿಕೆ ಮಾಹಿತಿ ಇದೆ, ಎಲ್ಲೆಲ್ಲಿಗೆ ಎಷ್ಟೆಷ್ಟು ಹೋಗಬೇಕು ಅಂತ. ನಗದು ಹಣದ ಚಿತ್ರ ಸೇರಿ ಇತರೆ ಸಾಕ್ಷಿಗಳು ನೋಡಿ, ಆ ನಗದು ಹೋಗಿರಬೇಕಾದ್ರೆ ಫೋಟೋ ಇಟ್ಕೊಳ್ತಾರೆ, ಅದು ಇಲ್ಲಿಗೆ ಇಷ್ಟು ಕಳಿಸ್ತೆ ಅಲ್ಲಿಗೆ ಅಷ್ಟು ಕಳಿಸ್ತೆ ಅಂತ ಫೋಟೋ ಇರುತ್ತಲ್ಲ, ಆ ಫೋಟೋ ಕೂಡ ಇದೆ ಅಂತ ಅವ್ರು ಹೇಳ್ತಾ ಇದ್ದಾರೆ ಇಡಿ ಅವರು. ಹಣ ದುರ್ಬಳಕೆ ಆದ ಮೇಲೆ ಎಲೆಕ್ಟ್ರಾನಿಕ್ ದಾಖಲೆಯನ್ನು, ಮೊಬೈಲ್ ದಾಖಲೆಯನ್ನು ಕೂಡ ಸಾಕ್ಷ್ಯನಾಶ ಮಾಡಲಾಗಿದೆ. ಮೊಬೈಲ್ ರಿಟ್ರೀವ್ ಮಾಡಿದಾಗ ಈ ಒಂದು ಅಕ್ರಮ ವರ್ಗಾವಣೆ ಮಾಡಿದ್ರಲ್ಲ ಹಣವನ್ನು, ಅದರ ದಾಖಲೆ, ಬ್ಯಾಂಕ್ ಖಾತೆ ಪತ್ತೆಯಾಗಿದೆ. ನಾಗೇಂದ್ರ ಸೂಚನೆ ಕೊಟ್ಟ ಮೇಲೇ ಹಣ ಟ್ರಾನ್ಸ್ಫರ್ ಆಗಿದ್ದು ಅಂತ ಇಲ್ಲಿ ಇ ಡಿ ಚಾರ್ಜ್ ಶೀಟ್ ಹೇಳ್ತಾ ಇದೆ. ಹಾಗಾಗಿ ನಾಗೇಂದ್ರಗೆ ಸಂಕಷ್ಟ ತಪ್ಪಿದ್ದಲ್ಲ.